ನನ್ನ ನೆಚ್ಚಿನ ಕವಿಗಳು ಹಾಗೂ ದಾಸರು, ದಾಸರಲ್ಲಿ ಶ್ರೇಷ್ಠರು ಆಗಿರ್ತಕ್ಕಂಥ ಕನಕದಾಸರನ್ನ ಸ್ಮರಿಸ್ತಾ ತಮ್ಮೆಲ್ಲರಿಗೋಸ್ಕರ ಸುಮ್ಮನೆ ಕನಕದಾಸರ ಬಗ್ಗೆ ಒಂದೆರಡು ತ್ರಿಪದಿ ಸಾಲನ್ನು ಹೇಳ್ತಾ ನನ್ನ ವಿಷಯಕ್ಕೆ ಬರ್ತೀನಿ. ಹರಿಯಾಗ ಏಳುತ್ತಲೀ ಹರಿ ಧ್ಯಾನ ಗುರು ಧ್ಯಾನ, ಹರಿವಿಗೆ ಮೊಸರ ಸುರುವೇನ, ಹರಿವಿಗೆ ಮೊಸರ ಸುರುವೇನ, ಹರಿವಿಗೆ ಮೊಸರ ಸುರುವೇನ ಹರಿಭಕ್ತ, ಹರಿವಿಗೆ ಮೊಸರ ಸುರುವೇನ ಹರಿಭಕ್ತ, ಕನಕದಾಸನ ನೆನದೇನ, ಕನಕದಾಸನ ನೆನದೇನ. ತಂದನ್ನಾನ ತಾನೋ ತಂದನ್ನಾನನ, ತಂದನ್ನಾನ ತಾನೋ ತಂದನ್ನಾನನ, ತಂದನ್ನಾನ ತಾನೋ ತಂದನ್ನಾನ, ತಾನ ತಂದನ್ನಾನ ತಂದನ್ನಾನ ತಂದನ್ನಾನ. ಹಂತಿಯ ಹೊಡೆಯೂತ ನಾವ್ಯಾರ ನೆನಿಬೇಕ, ಕನಕದಾಸನ ಆದಿಕೇಶವನ, ಕನಕದಾಸನ ಆದಿಕೇಶವನ ನೆನೆದರೆ ಕನಕದ ರಾಶಿ ಹಸನಾಗೋ, ಆ ಕನಕದ ರಾಶಿ ಹಸನಾಗ್ಯೋ. ತಂದನ್ನಾನ ತಾನೋ ತಂದನ್ನಾನನ, ತಂದನ್ನಾನ ತಾನೋ ತಂದನ್ನಾನ, ತಾಣ ತಂದನ್ನಾನ ತಂದನ್ನಾನ ತಂದನ್ನಾನ. ಪಾದುಕ ಮೆಟ್ಟಾನ ಕಂಬಳಿ ಹೊದ್ದಾನ, kaginele ಹಾದಿ ಹಿಡಿದಾನ, kaginele ಹಾದಿ ಹಿಡಿದಾನ ಕನಕಪ್ಪ, kaginele ಹಾದಿ ಹಿಡಿದಾನ ಕನಕಪ್ಪ, ಲೋಕದ ಮಾನ ಬೆಳಗಾನೋ ಆ ಸೂರ್ಯನ ಬೆಳಕ ತೋರ್ಯಾನೋ. ತಂದನ್ನಾನ ತಾನೋ ತಂದನ್ನಾನನ, ತಂದನ್ನಾನ ತಾನೋ ತಂದನ್ನಾನ, ತಾನ ತಂದನ್ನಾನ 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 ತಂದನ್ನಾನ.
ಬಂಕಾಪುರದಲ್ಲಿ ಒಂದು ನೈಜವಾಗಿರ್ತಕ್ಕಂಥ ಘಟನೆ ನಡೀತು. ಬಂಕಾಪುರದಲ್ಲಿ ಡಾಕ್ಟರ್ ರಾಮಕೃಷ್ಣ ಆಲದಕಟ್ಟಿ ಅಂತ ಅವ್ರ ಮನೆಗೆ ಹೆಳೂರು ಬರ್ತಾರೆ. ಆ ಹೆಳೂರು ಬಂದಾಗ ಅವರು ಆ ಹೆಳೂರಿನ ಹತ್ರ ಅವರ ವಂಶಾವಳಿಯನ್ನ ಹೇಳಿಸ್ತಾ ಹೇಳಿಸ್ತಾ ಹೋಗ್ತಾರೆ. ಹಂಗೆ ಹೇಳಿಸ್ತಾ ಹೋಗ್ಬೇಕಾದ್ರೆ ಮತ್ತೊಂದು ಸಾರಿ ಓದು, ಮತ್ತೊಂದು ಸಾರಿ ಓದು, ಮತ್ತೊಂದು ಸಾರಿ ಹೇಳು ಅಂತ ಹೇಳಿ 2-3 ಸಾರಿ ಕೇಳಿಸ್ತಾರೆ. ಅವಾಗ ಅವ್ರಿಗೆ ಸಡನ್ ಆಗಿ ನೆನಪಾಗೋದು, ಅವರ ಜಗಲಿ ಮೇಲೆ ಎರಡು ಗಂಡು ದೇವರ ಮೂರ್ತಿ, ಇನ್ನೊಂದು ಹೆಣ್ಣು ದೇವರ ಮೂರ್ತಿಯನ್ನ ಪೂಜೆ ಮಾಡ್ತಾ ಇರ್ತಾರೆ. ಅವ್ರು ಯಾರು ಅನ್ನೋದು ಅವ್ರಿಗೆ ಗೊತ್ತೇ ಇರಲಿಲ್ಲ. ಆ ಹೆಳುವಿನ ಹತ್ರ ಕೇಳಿದಾಗ ಹೊಳ್ಳಿ, ಹೌದು, ಮೂಲದಲ್ಲಿ ಮಹಾರಾಷ್ಟ್ರ ಕಡೆಯಿಂದ ಬರಬೇಕಾದ್ರೆ, Karnataka ಕಡೆ ಬರಬೇಕಾದ್ರೆ ಇಬ್ಬರು ಜನ ಅಣ್ತಮ್ಮಂದಿರು ಮತ್ತು ಇನ್ನೊಬ್ಬಳು ಅವರ ಸಹೋದರಿ ಮೂಲ ಸ್ಥಳವನ್ನು ಬಿಡ್ತಾರೆ. ಆ ಮೂಲ ಸ್ಥಳವನ್ನು ಬಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಬರ್ತಾ ಒಬ್ಬನು Haveri ಜಿಲ್ಲೆಗೆ ಬರ್ತಾನೆ, ಇನ್ನೊಬ್ಬ ನಡುವೆ ಎಲ್ಲೋ ಉಳ್ಕೊಂಡು ಬಿಡ್ತಾನೆ ಬೆಳಗಾವಿ ಜಿಲ್ಲೆಯಲ್ಲಿ. ಅವಳು ಸಹೋದರಿಯನ್ನು ಎಲ್ಲೋ ಮದುವೆ ಮಾಡಿಕೊಡ್ತಾರೆ. ಆ ಮೂವರನ್ನ ಇಲ್ಲಿ ಅವ್ರ ಗದ್ಗೆ ಮೇಲೆ ಪೂಜೆ ಮಾಡ್ತಾರೋ ಇವ್ರಿಗೆ ಹೇಳೋರಿಗೂ ಗೊತ್ತೇನೆ ಇರಲಿಲ್ಲ. ಕೊನೆಗೆ ಅವರ ಆ ಮೂಲ ಇನ್ನೊಂದು ಮನೆತನ ಎಲ್ಲಿ ಉಳಿತು ಅಂತಕ್ಕಂಥದ್ದನ್ನು ಹುಡ್ಕೊಂಡು ಹೋಗ್ತಾರೆ. ಈ ಯರಗಟ್ಟಿ ಹತ್ರ, ಸವದತ್ತಿ ತಾಲೂಕಿನ ಯರಗಟ್ಟಿ ಹತ್ರ ಸೊಪ್ಪಟ್ಲ ಅಂತ ಒಂದು ಊರು, ಆ ಊರಲ್ಲಿ ಇನ್ನೊಬ್ಬ ತಮ್ಮ ಅಲ್ಲಿ ಉಳಿದಿರ್ತಾನೆ, ಒಬ್ಬ ಅಣ್ಣ ಇಲ್ಲಿ Haveri ಜಿಲ್ಲೆಗೆ ಬಂದಿರ್ತಾನೆ. ಅವಾಗ 2011 ಕರೆಕ್ಟ್ ಅವ್ರು ಬಿಟ್ಟದ್ದು ಕೂಡ 1100ನೇ ಇಸ್ವಿದಿಂದ ಅಲ್ಲೇನು ಸಿಕ್ಕಿತ್ತೋ ಅದಕ್ಕೆ ಮತ್ತು ಇವರು ಸಿಕ್ಕಿರ್ತಕ್ಕಂಥ ಈ 2011ರ ಇಸ್ವಿಗೆ ಕರೆಕ್ಟ್ 1000 ಇತಿಹಾಸ ಸಿಕ್ತವ್ರಿಗೆ. ಅವರು ಆ ಸಂಬಂಧಕ್ಕೆ ಅಲ್ಲಿ ಹೋಗಿ ಭೇಟಿಯಾಗಿ ಬಂದರು. ಅವ್ರಿಗೂ ಕೂಡ ಇದೇ ಹೇಳುವ ಇದೇ ರೀತಿ ಹೇಳ್ತಿದ್ದ, ಅವ್ರ ಮನೆಗೂ ಕೂಡ ಇದೇ ರೀತಿ ಪೂಜೆ ಮಾಡ್ತಿದ್ರು, ಅವರು ಕತೆ ಹೆಂಗ ಹೇಳಿದ್ರಂತ. ಅವಾಗ 1000 ವರ್ಷದ ಸಂಬಂಧ ಅಂತಕ್ಕಂಥ ಒಂದು ಬಹಳ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದರು 2011ರಲ್ಲಿ. ಹಾಗಾಗಿ ಈ ನಮ್ಮ ಹಾಲುಮತ ಸಮುದಾಯದಲ್ಲಿ ಹಿರಿಯರನ್ನ ಪೂಜೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಸರ್ ಬೆಳಿಗ್ಗೆ ಹೇಳಿದರು. ನನಗೆ ಸಡನ್ ಆಗಿ ಆ ಘಟನೆ ನೆನಪಾಯಿತು. ಅದಕ್ಕೆ ನಾನು ಆ ವಿಷಯವನ್ನ ತಮ್ಮ ಮುಂದೆ ಹೇಳ್ತಾ, ಈಗ ನನಗೆ ಕೊಟ್ಟಿರ್ತಕ್ಕಂಥ ವಿಷಯ ಹಾಲುಮತ ಸಮುದಾಯದ ಉಪಪಂಗಡಗಳ ಸಂಘಟನೆ ಸವಾಲುಗಳು. ಮಾನವನ ಇತಿಹಾಸದ ಚರಿತ್ರೆಯೇ ಹಾಲುಮತ ಅಥವಾ ಕುರುಬ ಸಮುದಾಯದ ಇತಿಹಾಸವಾಗಿದೆ. ಪಾರ್ವತಿಯ ಮೊಲೆ ಹಾಲಿನಿಂದ ಜನಿಸಿದ ಇವರನ್ನ ಹಾಲು ಮತದವರೆಂದು ಕರೆಯಲಾಯಿತು. ಹಾಲಿನ ಶ್ರೇಷ್ಠತೆಯನ್ನ ಅರ್ಥಕೊಂಡಿರ್ತಕ್ಕಂಥ ಇವರು ಹಾಲಿನಿಂದ ಅನೇಕ ವಸ್ತುಗಳನ್ನು ಇವರು ಸಿದ್ಧ ಮಾಡಿ ಅದನ್ನು ಸ್ವೀಕಾರ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ಅದರ ಉದ್ಯೋಗವನ್ನು ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೆ ಇವರಿಗೆ ಹಾಲು ಮತಸ್ಥರು ಅಥವಾ ಹಾಲು ಮತದವರು ಅಂತ ಕರೆಯಲ್ಪಟ್ಟು, ಇದು ಹಾಲು ಎಂದು ಕರೆಯುವ ಪಡುವ ಇಂದಿನ ಶಬ್ದ ಮುಂಚೆ ಪಾಲ್ ಅಂತ ಬಳಕೆ ಆಗ್ತಿತ್ತು. ಮುಂದೆ ಕಾಲಾಂತರದಲ್ಲಿ ಪಾಲ್ ಹೋಗಿ ಪಕಾರ ಹೋಗಿ ಹಕಾರ ಉಪಯೋಗ ಆಗ್ತಾ ಆಗ್ತಾ ಬಂತು. ಹೀಗೆ ಆಗ್ತಾ ಆಗ್ತಾ ಇವರಿಗೆ ಈ ಹಾಲು ಮತದವರು ಮತ್ತು ಕುರುಬರು ಅಂತಕ್ಕಂಥದ್ದು ಕೂಡ ಒಂದು ಹೆಸರು. ಬೆಳಿಗ್ಗೆ ಸಾಕಷ್ಟು ಈ ವಿಷಯ ಬಗ್ಗೆ ಚರ್ಚೆಯಾಗಿದೆ. ಆದರೂ ಕೂಡ ತಮಗೆ ಹೇಳ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಸಾಕಷ್ಟು ಸಂದರ್ಭದಲ್ಲಿ ಎಲ್ಲರೂ ಕೂಡ ನಾವು ಕೇಳೋದು ಏನು ಅಂತ ಕೇಳಿದ್ರೆ, ಅವ್ನು ಕುರಿ ಕಾಯ್ತಾನ ಅದರಿಂದ ಕುರುಬ ಅಂತಕ್ಕಂಥದ್ದನ್ನ ಸಾಮಾನ್ಯವಾಗಿ ನಾವೆಲ್ಲರೂ ತಿಳ್ಕೊತೀವಿ. ಆದರೆ ಆ ಕುರುಬ ಅಂದ್ರನ ಬೇರೆ. ಕುರುಬ ಅಂದ್ರೆ ಕುರು ಅಂದ್ರೆ ಬೆಟ್ಟ ಗುಡ್ಡ, ಕುರುಬ ಅಂದ್ರೆ ಅಲ್ಲಿ ವಾಸಿಸುವನು. ಹಾಗಿದ್ರೆ ಯಾವಾಗ ಅಂತ ಕೇಳಿದ್ರೆ, ಏನು ಮನುಷ್ಯ ಸಂಸ್ಕೃತಿಯತ್ತ ಹೊಳೆದು ಅನಾದಿ ಕಾಲದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ತಾನು ಇಲ್ಲಿ ತನಗೆ ಸುರಕ್ಷಿತ ಸಂರಕ್ಷಿತವಾಗಿರ್ತಕ್ಕಂಥ ಸ್ಥಳಗಳನ್ನು ಹುಡುಕ್ತಾ ಹೊಂಟು ಆ ಸಂದರ್ಭದಲ್ಲಿ ಗುಡ್ಡ ಬೆಟ್ಟ ಪ್ರದೇಶಗಳನ್ನು ಆಯ್ಕೆ ಮಾಡಿಕೊಂಡ ಹಾಗೆ ಅಲ್ಲಿ ವಾಸಿಸುವವನಿಗೆ.